ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂದು ಪುಟ್ಟ ವಿಡಿಯೋನ ಹಾಕಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ದಿನದ ಪುಟ್ಟ ವಿಡಿಯೋ ಇದು. ಇಲ್ಲಿ ನೋಡ್ರಿ, ನಾನು ಬಾಗಲ್ದಾಗ ಒಂದು ಐದು ಪಾದಾನ ಬಿಡಿಸಿದ್ದೀನಿ. ಅದಕ್ಕೆ ಅರ್ಶಿನ, ಕುಂಕುಮ ಮತ್ತು ಹೂವಿನಿಂದ ನಾನು ಅಲಂಕಾರ ಮಾಡ್ಕೊಂಡಿನಿ. ಮುಂದೆ ಇಲ್ಲಿ ಸ್ವಸ್ತಿಕು, ಹಾಗೆ ಒಂದೆರಡು ದೇವಿ ಪಾದ ಮತ್ತು ಕಳಶ ಇಷ್ಟನ್ನು ಬಿಡಿಸ್ಕೊಂಡಿದ್ದೀನಿ. ಹಂಗೆ ಮುಂದಲ್ಲಿ ತುಳಸಿ ಗಿಡದ ಹತ್ರ ಬಿಡಿಸ್ಕೊಂಡಿದ್ದೀನಿ ರಂಗೋಲಿ ಒಂದು. ಅಂದರೆ ಇಲ್ಲೊಂದು ಸ್ವಲ್ಪ ದೊಡ್ಡಕ್ಕೆ ಹಾಕ್ತೀನಿ ನಾನು. ಅದರ ಬಾಗಲದಲ್ಲಿ ಜಾಗ ಸಣ್ಣದಾಗಿ ಇರೋದ್ರಿಂದ ನಾನಲ್ಲಿ ಸ್ವಲ್ಪ ಸ್ವಲ್ಪ ಸಣ್ಣದಾಗಿ ಹಾಕ್ಕೊಂಡಿರ್ತೀನಿ. ಬರೀ ಇಲ್ಲಿ ಒಳಗೆ ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ದೀನಿ. ಪ್ರತಿ ವರ್ಷವೂ ನಾನು ಇಷ್ಟೇ ಪೂಜೆ ಮಾಡೋದು. ಜಾಸ್ತಿಯಾಗಿ ನಾನು ಆಡಂಬರದ ಪೂಜೆ ಮಾಡೋಕ್ಕೆ ಹೋಗಂಗಿಲ್ಲ. ಹೊರಗೆ ನಾವೀಗ the the Deepavali ಲಕ್ಷ್ಮಿಗೆ ನಾನು ಹೊರಗಿಟ್ಟು ಪೂಜೆ ಮಾಡ್ತೀನಿ. ಈ ವೈಭವ, ಈ ವರಮಹಾಲಕ್ಷ್ಮಿ ಪೂಜೆ ಏನೈತಿ, ಇಲ್ಲೇ ಜಗಲಿ ಮೇಲೆ ನಾವು ಇಟ್ಟು ಪೂಜೆ ಮಾಡ್ತೀನಿ. ಭಾಳನೇ ಭಾಳ ಚೆನ್ನಾಗಾಗೈತೆ ಪೂಜೆ. ಮನಸ್ಸಿಗೆ ನನಗಂತೂ ಸಮಾಧಾನ ಆಗೈತಿ. ಯಾಕಂದ್ರೆ ನಾವು ತೀರಾ ಆಡಂಬರದಿಂದ ಪೂಜೆ ಮಾಡೋದಕ್ಕಿಂತ ನಾವಿಲ್ಲಿ ಟೈಮಿಗೆ ಯಾವ ಟೈಮಲ್ಲಿ ಲಕ್ಷ್ಮಿ ಕುಂದರ್ಸ್ಕೋಬೇಕು ಕುಂದರ್ಸ್ಬೇಕು, ಹಾಗೆ ಲಕ್ಷ್ಮಿಗೆ ಯಾವ ರೀತಿ ನಾವು ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ಪ್ರೀತಿಯಿಂದ ಭಕ್ತಿಯಿಂದ ಪೂಜೆ ಮಾಡಿ ನಮ್ಮ ಕೈಲಾದಂಥ ನೈವೇದ್ಯನ ಆಕೆಗೆ ಮಾಡಿದ್ರೆ ಆ ದೇವಿ ನಮಗೆ ಒಲ್ದ ಒಲಿತಾಳ. ಅದು ಮಾತ್ರ ಸುಳ್ಳಲ್ಲ. ನನಗೆ ನಾನು ಪ್ರತಿ ವರ್ಷವೂ ವರ್ಷ ವರ್ಷ ಮಾಡ್ದಾಗೆ ನನಗೆ ಒಳ್ಳೇದಾಗ್ತಾನೆ ಬರ್ತೈತಿ. ಹಾಗಾಗಿ ನಾ ಈ ಮಾತನ್ನು ಹೇಳಿದೆ. ಹಾಗೆ ನಾವು ಇವತ್ತು ಹೋಳಿಗೆ ಏನು ಮಾಡೋಂಗಿಲ್ಲ, ಪ್ರತಿ ವರ್ಷವೂ ಗೋಧಿ ಹುಗ್ಗಿನೇ ಮಾಡೋದು. ಹಾಗಾಗಿ ಇಲ್ಲಿ ನೋಡ್ರಿ, ನಾನು ಬದ್ನಿಕಾಯಿ ಪಲ್ಯ ಮತ್ತು ಅಕ್ಕಿ ಪಾಯಸ. ಅಕ್ಕಿ ಪಾಯಸ ಇದು ಸ್ವೀಟ್ ಆಗಿರೋ ಸ್ವೀಟ್ ಅಲ್ಲ, ಕುಸುಬಿ ಹಾಲು ಹಾಕಿ ಮಾಡ್ತೀವಿ ನಾವು. ಹಿಂದೆ ಆ ವಿಡಿಯೋನ ನಾನು ಹಾಕಿದ್ದೀನಿ, ಅದನ್ನು ನೀವು ಸರ್ಚ್ ಮಾಡಿದರೆ ಸಿಗ್ತೈತಿ. ಹಾಗೆ ಮಡ್ಕೆ ಕಾಳು ಮತ್ತು ಗೋಧಿ ಹುಗ್ಗಿ, ಉತ್ತರ ಕರ್ನಾಟಕದ ಸ್ಪೆಷಲ್ಲು ಗೋಧಿ ಹುಗ್ಗಿ ಈಗೆಲ್ಲ ಕಡೆಯೂ ಸ್ಪೆಷಲ್ ಆಗೈತಿ. ಈ ವಿಡಿಯೋನ ನಾನು ಹಾಕಿದ್ದೀನಿ, ಅದನ್ನು ನೀವು ಸರ್ಚ್ ಮಾಡಿದರೆ ವಿಡಿಯೋದಲ್ಲಿ ಸಿಗುತ್ತೆ. ಭಾಳ ಚೆನ್ನಾಗಿರ್ತೈತಿ ಗೋಧಿ ಹುಗ್ಗಿ ಮಾತ್ರ. ಹಾಗೆ ಕೋಸಂಬರಿ ಇಷ್ಟನ್ನು ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಇಷ್ಟೇ ಅಡುಗೆ ಮಾಡಿಕೊಂಡು ದೇವಿಗೆ ನೈವೇದ್ಯ ಮಾಡಿ ಪೂಜೆ ಮಾಡಿದ್ದೀನಿ. ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಈ ಪುಟ್ಟ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಬಾಯ್.